ಎಲ್ಲರಿಗೂ ನಮಸ್ಕಾರ. ಮುಂದಿನ ಭಾನುವಾರ ಅಂದರೆ ಜೂನ್ ಹದಿನೈದನೇ ತಾರೀಕು ಎರಡ್ ಸಾವಿರದ ಇಪ್ಪತ್ತೈದು ಹೊನ್ನಾಳಿನಲ್ಲಿ ನಾವು ನಮ್ಮ ಸ್ವಾಭಿಮಾನಿ ಬಳಗದಿಂದ ಅಲ್ಲಿನ ಪ್ರತಿಭಾವಂತ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ, ಯಾರು ಈ ಈಗ ತಾನೇ ಮುಗಿದಂಥ ಎಸ್ ಎಸ್ ಎಲ್ ಸಿ ಮತ್ತು ಪಿ ಯು ಸಿ ಎಕ್ಸಾಮ್ನಲ್ಲಿ ತೊಂಬತ್ತು ಪರ್ಸೆಂಟ್ಗಿಂತ ಜಾಸ್ತಿ ತೆಗೆದಿರ್ತಾರೆ, ಅವರಿಗೆ ಒಂದು ಅಭಿನಂದನೆ ಕಾರ್ಯಕ್ರಮ, ಸನ್ಮಾನ ಕಾರ್ಯಕ್ರಮ ಇಟ್ಕೊಂಡಿದ್ದೀವಿ. ಶ್ರೀ ಪಂಚಾಚಾರ್ಯ ಸಮುದಾಯ ಭವನ, ಹಿರೇಕಲ್ಮಠ, ಹೊನ್ನಾಳಿನಲ್ಲಿ. ಸೊ ನ್ಯಾಮತಿ ಮತ್ತು ಹೊನ್ನಾಳಿ ಅವಳಿ ತಾಲೂಕುಗಳ ಎಲ್ಲ ತೊಂಬತ್ತು ಪರ್ಸೆಂಟ್ ಮೇಲೆ ತೆಗೆದಂಥ ಮಕ್ಕಳುಗಳು ಅಪ್ಲೈ ಮಾಡ್ಬೋದು. ಈಗಾಗಲೇ ನೂರ ಹತ್ತಕ್ಕೂ ಹೆಚ್ಚು ಮಕ್ಕಳು ಹೆಸರನ್ನು ನೋಂದಾಯಿಸಿದ್ದಾರೆ. ಅವರಿಗೆ ಸನ್ಮಾನ ಮಾಡ್ತೀವಿ. ವಿಶೇಷವಾಗಿ ಈ ಕಾರ್ಯಕ್ರಮ ಕೇವಲ ಸನ್ಮಾನ ಅಲ್ಲ ಅಥವಾ ಅಭಿನಂದನೆ ಅಲ್ಲ. ಇಲ್ಲಿ ನಿಮ್ಮ ಮುಂದಿನ ಜೀವನದ ದಿಕ್ಕು ಹೇಗೆ ಇರಬೇಕು ಅಂತಂದು ಒಂದು ದಿಕ್ಸೂಚಿ ಮಾರ್ಗದರ್ಶನ ಅಂತಂದು. ಅಂದ್ರೆ ಟ್ವೆಲ್ತ್ ಆದ್ಮೇಲೆ ನಿಮ್ಮ ಮುಂದಿರುವ ಆಯ್ಕೆಗಳೇನು, ನೀಟ್ ಮತ್ತು J E E, C E T ಅಂದ್ರೆ ಇಂಜಿನಿಯರಿಂಗ್ ಮೆಡಿಕಲ್ ಬಿಟ್ಟು ಬೇರೆ ಬೇರೆ ಆಯ್ಕೆಗಳಿದಾವ. ಕ್ಲಾಟ್ ಎಕ್ಸಾಮ್ ಅಂತ ಇದೆ, ಎನ್ ಡಿ ಎ ಅಂತ ಇದೆ, ಅದು ಬಿಟ್ಟು ಇಸ್ರೋ ಇರ್ಬೋದು, ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಸೈನ್ಸ್ ಇರ್ಬೋದು, ಹಲವಾರು I I ಟಿಗಳಲ್ಲಿ ಬೇರೆ ಬೇರೆ ಕೋರ್ಸಸ್ ಇದಾವೆ. ಕ್ಲಾಟ್ ಎಕ್ಸಾಮ್ ಅಂತ ಇದೆ ನ್ಯಾಷನಲ್ ಲಾ ಸ್ಕೂಲಿಗೆ ಅಡ್ಮಿಷನ್ ಪಡೆಯೋದಕ್ಕೆ, ಈ ರೀತಿ ಹಲವಾರು. So National Institute of Design ಅಂತಂದು, ಎನ್ ಐ ಡಿ ಅಂತಂದು, ನ್ಯಾಷನಲ್ ಸ್ಕೂಲ್ ಆಫ್ ಡ್ರಾಮಾ ಅಂತಂದು, ಸೊ ಹಲವಾರು ಕ್ಷೇತ್ರಗಳಲ್ಲಿ ಹಲವಾರು ಆಯ್ಕೆಗಳಿರ್ತವೆ. ಅನ್ಫಾರ್ಚುನೇಟ್ಲಿ ನಮ್ಮ ಗ್ರಾಮೀಣ ಭಾಗದ ಮಕ್ಕಳಿಗೆ ಈ ಅವಕಾಶಗಳ ಬಗ್ಗೆ ಮಾಹಿತಿ ಇರುವುದಿಲ್ಲ, ಒಂದು ಅವೇರ್ನೆಸ್ ಕೂಡ ಇರೋದಿಲ್ಲ. ಹಾಗಾಗಿ ಹೊನ್ನಾಳಿನಲ್ಲಿ ಈ ರೀತಿ ಒಂದು ಕಾರ್ಯಕ್ರಮ ಶುರು ಮಾಡ್ತಾ ಇದ್ದೀವಿ. ತೊಂಬತ್ತು ಪರ್ಸೆಂಟ್ ತೆಗೆದೇ ಇರುವಂತ ಮಕ್ಕಳು ಕೂಡ ನೀವು ಬರ್ಬೋದು, ಬಂದು ಈ ಒಂದು ಮಾರ್ಗದರ್ಶನನ ಪಡಿಬೋದು. ಸುಮಾರು ಒಂದು ಒಂದೂವರೆ ತಾಸು ಇದ್ರ ಬಗ್ಗೆ ತುಂಬಾ ಸುದೀರ್ಘವಾಗಿ ಏನೇನು ಆಯ್ಕೆಗಳು, ಆಯ್ಕೆಗಳನ್ನ ಹೇಗೆ ಪಡಿಬೇಕು, ಯಾವ ರೀತಿ ನಿಮ್ಮ ವ್ಯಕ್ತಿತ್ವನ ರೂಪಿಸ್ಕೋಬೇಕು, ಯಶಸ್ವಿ ಆಗ್ಬೇಕಂತಂದ್ರೆ ವ್ಯಕ್ತಿತ್ವ ಬಹಳ ಇಂಪಾರ್ಟೆಂಟ್ ಆಗುತ್ತೆ. ಸೊ ನೀವು ಎಸ್ ಎಸ್ ಎಲ್ ಸಿ ಮಕ್ಕಳು ಪಿ ಯು ಸಿ ಮಾಡಬೇಕಾದ್ರೆ, ಪಿ ಯು ಸಿ ಮಾಡಿರುವಂಥವ್ರು, ನೀವು ಯಾವುದೇ ಕಾಲೇಜ್ ಆಯ್ಕೆ ಮಾಡ್ಕೊಂಡಿದ್ರು ಆ ಕಾಲೇಜನ್ನು ಯಾವ ರೀತಿ ಒಂದು ಪ್ಲ್ಯಾಟ್ಫಾರ್ಮ್ ಆಗಿ ಉಪಯೋಗಿಸ್ಕೊಂಡು ಮುಂದಿನ ಯಶಸ್ಸಿನ ಹಾದಿ ಅತ್ತ ನೀವು ಸಾಗಬಹುದು. ಸೊ ಇದ್ರ ಬಗ್ಗೆ ನಾನು ಮಾತಾಡ್ತೀನಿ. ಬಹಳ ಚೆನ್ನಾಗಿರುತ್ತೆ ಫಂಕ್ಷನ್ ಅವತ್ತು. So it is going to be a intellectual kind of function. ಸುಮ್ಮನೆ ಬಂದು ಶಾಲು ಹಾಕೋದು, ಹಾರ ಹಾಕೋದು, ಒಂದು ಮೆಮೆಂಟೋ ಕೊಡೋದು, ಆ ರೀತಿ ಕಾರ್ಯಕ್ರಮ ಅಲ್ಲ. ಸೊ ಮಾಡಿದರೆ ಕಾರ್ಯಕ್ರಮನ ನೀಟಾಗಿ ಅಚ್ಚುಕಟ್ಟಾಗಿ ಒಂದು ಫಲ ಕೊಡುವಂಥ ಕಾರ್ಯಕ್ರಮ ಇರಬೇಕನ್ನೋದು ನಮ್ಮ ಆಸೆ. ಅದೇ ರೀತಿ ಆಗುತ್ತೆ. ಜೊತೆಗೆ ವಿಶೇಷವಾಗಿ ಸರ್ಕಾರಿ ಶಾಲೆಯಲ್ಲಿ ಓದಿ ಚೆನ್ನಾಗಿ ಪರ್ಸೆಂಟೇಜ್ ತೆಗೆದಂಥ ಮಕ್ಕಳು, ಅವ್ರಿಗೂ ಕೂಡ ವಿಶೇಷವಾಗಿ ಸನ್ಮಾನ ಮಾಡಬೇಕಂತ ಇದ್ದೀವಿ. ಅವ್ರಿಗೂ ಕೂಡ ಈ ದಿಕ್ಸೂಚಿ ಕಾರ್ಯಕ್ರಮ ಸಹಾಯ ಆಗುತ್ತೆ. ಸೊ ಹಾಗಾಗಿ ಹೊನ್ನಾಳಿ ಮತ್ತು ನ್ಯಾಮತಿ ಭಾಗದ ಸರ್ಕಾರಿ ಶಾಲೆಯಲ್ಲಿ ಓದ್ತಿರೋ ಮಕ್ಕಳು ಟೆಂತ್ ಮತ್ತು ಟ್ವೆಲ್ತು, ದಯವಿಟ್ಟು ನೀವು ಕೂಡ ಬನ್ನಿ. ನಿಮಗೂ ಕೂಡ ಒಂದು ಒಳ್ಳೆ ಮಾರ್ಗದರ್ಶನ ಸಿಗುತ್ತೆ. ಧನ್ಯವಾದ.